ಹೀಗೆ ತುಂಬಾ ಸಿಂಪಲ್ ಆಗಿ ಕಾಣಿಸ್ತಿರುವ ಇವರ ಹೆಸರು ಮುತ್ತಣ್ಣ ಪೂಜಾರ್. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ನವಿಲೆಹಾಳು ಅನ್ನೋ ಪುಟ್ಟ ಗ್ರಾಮಕ್ಕೆ ಸೇರಿದವರು. ಇವರು ಶಾಲೆಗೆ ಹೋಗಿ ವಿದ್ಯೆ ಕಲ್ತವರಲ್ಲ. ಆದ್ರೆ ಇವತ್ತು ಅದೆಷ್ಟೋ ಜನರಿಗೆ ಮುತ್ತಣ್ಣನವರ ಬದುಕಿನ ಪಯಣವೇ ಸ್ಫೂರ್ತಿಯಾಗಿದೆ. ಮುತ್ತಣ್ಣನವರದ್ದು ಶ್ರೀಮಂತ ಕುಟುಂಬವೇನಲ್ಲ. ಎಲ್ಲರಂತೆ ತಾನೂ ಕೂಡ ಶಾಲೆಗೆ ಹೋಗ್ಬೇಕು, ವಿದ್ಯಾವಂತನಾಗಬೇಕು ಅನ್ನೋ ಮಹಾದಾಸೆ ಮುತ್ತಣ್ಣನವರಿಗೆ ಇತ್ತು. ಆದ್ರೆ ಇವರ ಕುಟುಂಬವನ್ನ ಕಾಡ್ತಿದ್ದ ಕಿತ್ತು ತಿನ್ನುವ ಬಡತನ ಮುತ್ತಣ್ಣನವರ ಈ ಆಸೆಗೆ ತಣ್ಣೀರು ಎರಚಿತ್ತು. ಕುರಿ ಕಾಯೋದನ್ನ ಬಿಟ್ರೆ ಮುತ್ತಣ್ಣನವರ ಕುಟುಂಬಕ್ಕೆ ಬೇರೆ ಉದ್ಯೋಗ ಇರಲಿಲ್ಲ. ಹೀಗಾಗಿ ತಂದೆ ಬೀರಪ್ಪ ಹಾಗೂ ತಾಯಿ ಶಾರದಮ್ಮ ಮುತ್ತಣ್ಣನವರಿಗೆ ಎಂಟು ವರ್ಷ ವಯಸ್ಸಿದ್ದಾಗಲೇ ಐವತ್ತು ಕುರಿಗಳನ್ನ ಕೊಟ್ಟು ಮನೆಯಿಂದ ಕಳಿಸ್ತಾರೆ. ಅ ಆ ಇ ಈ ಕಲಿಯುವ ವಯಸ್ಸಿನಲ್ಲಿ ಮುತ್ತಣ್ಣ ಕೈಯಲ್ಲಿ ಕೋಲು ಹಿಡ್ಕೊಂಡು ಕುರಿಗಳನ್ನ ಹೊಡೆದುಕೊಂಡು ಚಿಕ್ಕೋಡಿಯಿಂದ ಹೊರಡ್ತಾರೆ. ಮುತ್ತಣ್ಣನವರು ಮನೆ ಬಿಟ್ಟಾಗ ಅವರ ಬಳಿ ಇದ್ದಿದ್ದು ಎರಡೇ, ಒಂದು ಕೋಲು, ಇನ್ನೊಂದು ಕುರಿ ಉಣ್ಣೆಯ ಕರಿಕಂಬಳಿ. ಎಂಟನೇ ಪ್ರಾಯದಲ್ಲೇ ಕುರಿಗಳನ್ನ ಹೊಡೆದುಕೊಂಡು ಮನೆ ಬಿಟ್ಟ ಮುತ್ತಣ್ಣ ಧಾರವಾಡ, ಹುಬ್ಬಳ್ಳಿ ಮೂಲಕ ಶಿವಮೊಗ್ಗದ ಮಲೆನಾಡಿಗೆ ಬಂದ್ರು. ಭದ್ರಾವತಿಯನ್ನ ಹಾದು ಬೀರೂರನ್ನ ತಲುಪಿದ ಮುತ್ತಣ್ಣ ಯಾವ ಪ್ರದೇಶದಲ್ಲಿ ಕುರಿಗಳಿಗೆ ಹೆಚ್ಚು ಮೇವು ಸಿಗುತ್ತೋ ಆ ಪ್ರದೇಶದಲ್ಲಿ ತಿಂಗಳುಗಟ್ಟಲೆ ಉಳ್ಕೊಂಡ್ರು.
ಅವಾಗ ನನಗೆ ಶಾಲಿ ಕಲಿಬೇಕು ಅನ್ನೋದೊಂದು ಭಾಳ ಹುಚ್ಚಿತ್ತಲ್ಲ ರೀ. ಅವಾಗ ನಾ ಏನಾದ್ರು ಮಾಡಿ ಈಗ ಹೆಂಗೂ ನಮ್ಮ ಕುರಿ ಮೇಯಿಸ್ತಾ ಹೋದಾಗ ನಮ್ಮಲ್ಲಿ ಶಾಲಾ ಮಕ್ಕಳು ಸಿಗ್ತಾವೆ ಅಥವಾ ರೈತರು ಸಿಗ್ತಾರೆ ಹೊಲ ಗದ್ದೆಗಳಲ್ಲಿ. ಅವ್ರು ನೋಡಿ ನಾವು ಒಂದು ಎರಡು ಅಕ್ಷರ ಬರ್ಕೊಂಡು ನೈಟೆಲ್ಲ ಅವ್ನ ರೂಢಿ ಮಾಡ್ತಾ ನಾವು ನಿದ್ದೆನೂ ಕಂಟ್ರೋಲ್ ಮಾಡ್ಬೋದು, ನಾವು ಕುರಿನೂ ಕಾಯ್ಬೋದಲ್ಲ ಅಂಥೇಳಿ ವಿಚಾರ ಮಾಡಿ ಕುರಿ ಮೇಯಿಸ್ತಾ ಹೋದಾಗೆಲ್ಲ ಶಾಲಿ ಮಕ್ಕಳು ನಮ್ಮ ರೈತರು ಸಿಕ್ರಂದ್ರೆ ಅವ್ರ ಜೊತೆಗೆ ಎರಡು ಮೂರು ಅಕ್ಷರ ಬರ್ಕೊಂಬರ್ತಿದ್ದೆ. ಬರ್ಕೊಂಬಂದು ಅವನ್ನೆಲ್ಲ ರಾತ್ರಿ ಎಲ್ಲ ರೂಢಿ ಮಾಡ್ತಿದ್ದೆ ಸರ. ಆಮೇಲೆ ನಿದ್ದೆನೂ ಕಂಟ್ರೋಲ್ ಮಾಡೋದು, ಇದ್ರ ಜೊತೆಗೆ ಶಾಲಿನ ರೂಢಿ ಮಾಡೋದು. ಹಿಂಗೆ ಮಾಡ್ತಾ ಮಾಡ್ತಾ ನಾನು ಕುರಿ ಹಿಂಡ್ಯಾಗ ಲೆಕ್ಕ ಪತ್ರ ಎಲ್ಲ ಬರೆಯೋದು ಮಾಡೋದು ಎಲ್ಲ ಕಲ್ತ್ಕೊಂಬಿಟ್ಟೀವಿ ಸರ.
ಕುರಿ ಮೇಯಿಸ್ತಾ ಅಕ್ಷರಾಭ್ಯಾಸ ಮಾಡ್ತಾ ಅಲೆಮಾರಿಯಾಗಿ ತಿರುಗಾಡ್ತಿದ್ದ ಮುತ್ತಣ್ಣನನ್ನ ಹನ್ನೆರಡನೇ ವಯಸ್ಸಿನಲ್ಲಿ ಪೋಷಕರು ಮನೆಗೆ ಕರೆಸಿಕೊಳ್ತಾರೆ. ಮುತ್ತಣ್ಣನಿಗೆ ಮದುವೆ ಮಾಡ್ತಾರೆ. ಅಲ್ಲಿಯವರೆಗೆ ಒಂಟಿಯಾಗಿದ್ದ ಮುತ್ತಣ್ಣ ಜಂಟಿಯಾಗಿ ಕುರಿ ಕಾಯೋಕೆ ಶುರು ಮಾಡ್ತಾರೆ.
ಇಪ್ಪತ್ತು ಕುರಿಯಿಂದ ಸುಮಾರು ಎರಡೂವರೆ ಸಾವಿರ ಕುರಿಗಿತ್ತು. ಆವಾಗೆಲ್ಲ ಒಂದು ಬರೀ ಒಂದು ತಿಂಗಳದಲ್ಲಿ ಎರಡೂವರೆ ಸಾವಿರ ಕುರಿ ಕುರಿಯಲ್ಲಿ ಬರೀ ಏಳ್ನೂರು ಕುರಿ ಉಳ್ಕಂತ್ರಿ. ಅವಾಗ ಎಷ್ಟು ಬೇಸರ ಆತಂದ್ರೆ ಸರ್ ನನಗೆ, ಇಷ್ಟೆಲ್ಲ ಮಾಡಿ ಇನ್ನು ಇವು ಏಳ್ನೂರು ಹೋಕ್ಕವ ಅಂಥೇಳಿ ಬೆಂಗ್ಳೂರಿಗೆ ಹೋಗಕ್ಕೆ ನಿಂತ್ಬಿಟ್ಟಿದ್ದೆ ಸರ್ ನಾನು. ನಮ್ಮ ಮನ್ಯಾಗ ನಮ್ಮ ತಂದೆ ತಾಯಿ ಹೇಳಿದ್ರು, ಇಲ್ಲ ನಿಮ್ಮ ಹುಡುಗ ಬೆಂಗ್ಳೂರಿಗೆ ಹೋಗಕ್ಕೆ ನಿಂತ್ಬಿಟ್ಟಾನ, ಕುರಿ ಸಾಯಕತ್ತಾವಲ್ಲ, ಟೆನ್ಷನ್ ಮಾಡ್ಕೊಂಡಾನ ಅಂತಂದು ನಮ್ಮ ತಂದೆ ತಾಯಿ ಹೇಳಿದಾಗ, ನಮ್ಮ ತಂದೆ ತಾಯಿ ನನಗೆ ಮತ್ತೆ ಬುದ್ಧಿ ಧ್ಯಾನ ಹೇಳಿ, ನೀನು ಎಲ್ಲಾರು ಜಮೀನು ಕೊಡಿಸ್ತೀವಿ, ಜಮೀನು ಮಾಡ್ಕೊಂಡು ಹೋಗುವಂತೆ, ಇದು ಸ್ವಲ್ಪ ಕುರಿ ಕಾಯ್ಕೊಳ್ಳೋಣ, ಉಳ್ದು ಮಾರಿಬಿಡೋಣ ಅಂತ ಹೇಳಿದರು.
ಭಾಳ ಇದರಿಂದ ಹೆಮ್ಮೆದಿಂದ ಓಡಾಡಕತ್ತ. ಪಂಪ್ ಸೆಟ್ ಇಟ್ಟ, ಆಮೇಲೆ ಗಿಡಗಳು ಹಚ್ಚಿದ, ಪೈಪು ತಂದು ಏನೇನೋ ತಾನು ಮಾಡ್ಬೇಕಂತೇಳಿ ಭಾಳ ಹಮ್ಮಲದಿಂದ ಮಾಡಕತ್ತ. ಅವಂಗೂ ಅವ್ನ ಗಾಚಾರ ಕೆಟ್ಟಿದ್ದಕ್ಕೆ ಕೆಲವೊಂದು ಟೈಮ್ದಾಗ ಭಾಳ ಅವಂಗೆ ಅನ್ಯಾಯ ಉನ್ಯಾಯ ಆಯಿತು. ಜನ ಹೊಳ್ಯಾಗ ಹಳ್ಳದಲ್ಲಿ ಪಂಪ್ ಸೆಟ್ ಇಟ್ಟಾಗ ಕೆಲವರು ಪಂಪ್ ಸೆಟ್ ಕಳುವು ಮಾಡ್ಕೊಂಡೋದ್ರು. ಅದನ್ನು ಮತ್ತು ಅದನ್ನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಹೊಳ್ಳಿ ವಾಪಸ್ ತರಿಸಿದ್ವಿ. ಏನೇನೋ ಮಾಡಿ ಚೆಂದಾಗಿ ಎಲ್ಲ ಥರದಿಂದ ಹಾನಗಲ್ಲ ತೋಟಗಾರಿಕೆ ಇಲಾಖೆಯಿಂದ ಅವಂಗೆ ಹಂಗೆ ಅವ್ರಿಗೂ ಒಟ್ಟು ಬೆಂಬಲ ಸಿಕ್ತು. ಭಾಳ ಚೆಂದಾಗಿ ಮಾಡಿದ.
ಕುರಿ ಕಾಯ್ತಾ ಕೃಷಿ ಆರಂಭಿಸಿದ ಮುತ್ತಣ್ಣ ಇಂದು ದೊಡ್ಡ ಕೃಷಿ ವಿಶ್ವವಿದ್ಯಾನಿಲಯವನ್ನೇ ನಿರ್ಮಾಣ ಮಾಡಿದ್ದಾರೆ. ಅಲ್ಲಿಗೆ ಮುತ್ತಣ್ಣನವರೇ ಕುಲಸಚಿವ, ರಿಜಿಸ್ಟ್ರಾರ್ ಹಾಗೂ ಲೆಕ್ಚರರ್. ಮುತ್ತಣ್ಣನವರ ಕೃಷಿ ವಿಶ್ವವಿದ್ಯಾನಿಲಯವನ್ನ ನೋಡೋಕೆ ಪ್ರತಿನಿತ್ಯ ನೂರಾರು ಜನರು ಬರ್ತಾರೆ. ಕೃಷಿಯ ಬಗ್ಗೆ ಮಾಹಿತಿ ಪಡಿತಾರೆ. ಬರಡು ಭೂಮಿಯಲ್ಲೇ ಮುತ್ತಣ್ಣನವರು ನಿಂಬೆ, ಕರಿಬೇವು, ಜೋಳ, ಹಳಸಂದೆ, ಉದ್ದು, ಶೇಂಗಾ, ಸೂರ್ಯಕಾಂತಿ, ಮೆಣಸು, ಮಾವು, ಬೇವು, ಹಲಸು, ಚಿಕ್ಕು, ಅಡಿಕೆ, ತೆಂಗು, ಬಾಳೆ ಹೀಗೆ ತೋಟಗಾರಿಕಾ ಬೆಳೆಗಳನ್ನ ಬೆಳೀತಾರೆ. ಅಲ್ಲದೆ ತಮ್ಮ ಜಮೀನಿನ ಒಂದು ಎಕರೆ ಪ್ರದೇಶದಲ್ಲಿ ಶ್ರೀ ಪದ್ಧತಿಯಲ್ಲಿ ನಲವತ್ನಾಲ್ಕು ಕ್ವಿಂಟಲ್ ಭತ್ತ ಬೆಳೆದಿದ್ದಾರೆ. ಇದು ಕರ್ನಾಟಕದಲ್ಲೇ ದಾಖಲೆ.
ಈಗ ಒಂದು ಇಪ್ಪತ್ತೈದು ಎಕರೆ ನಾನು ತೋಟಗಾರಿಕೆ ಇದ್ದರೂ ಎಲ್ಲ ಹೊರಗಡೆ ಎಲ್ಲೇ ಹೋಗಿ ಸಸಿ ತಂದಿಲ್ಲ ನಾನು. ಎಲ್ಲ ಸ್ವಂತ ಸಸಿ ಮಾಡೋದು ನಾನೇ. ನಮ್ಮ ತೋಟಗಾರಿಕೆ, ನಮ್ಮ ತೋಟ ಮಾಡೋಕ್ಕೆ ಸಸಿ ನಮ್ಮಲ್ಲಿ ತಯಾರು ಮಾಡ್ಕೊಂಡು ನಾಟಿ ಮಾಡ್ಕೊಳ್ಳೋದು, ಈ ಥರ ರೈತರಿಗೂ ಮಾರಾಟ ಮಾಡೋದು. ಹಿಂಗಾಗಿ ನನಗೆ ಮತ್ತೆ ಅದರಿಂದ ನರ್ಸರಿಯಿಂದ ಒಳ್ಳೆ ಇನ್ಕಮ್ ಬರ್ತಾ ಹೋದ್ ಸರ್. ವರ್ಷ ಇಲ್ಲಾಂದ್ರೆ ನಮ್ಗೆ ಹೆಂಗೆ ಅಂದರೆ ಈಗಂತೂ ಸುಮಾರಾಗಿ ಒಂದು ವರ್ಷದಲ್ಲೇ ಒಂದು ಎಂಟು ಹತ್ತು ಲಕ್ಷ ರೂಪಾಯಿ ನಮ್ಮ ನರ್ಸರಿಯಿಂದ ಆದಾಯ ಸಿಗ್ತಾಯಿತ್ತು ರೀ. ಮೊದಲೆಲ್ಲ ಒಂದು ಕಮ್ಮಿ ಅಂದ್ರೆ ಒಂದು ಮೂರು ನಾಲ್ಕು ಲಕ್ಷ ರೂಪಾಯಿ ನನಗೆ ಆದಾಯ ಸಿಕ್ಕ ಸಿಗೋದು. ಹಿಂಗೆ ಈ ರೀತಿ ಮಾಡೋದ್ರಿಂದ ನನಗೆ ಭಾಳ ಅನುಕೂಲ ಆಕಂತ ಬಂತು ರೀ. ಸ್ವಲ್ಪ ಅಕ್ಷರ ಕಲ್ಕೊಂಡಾಗ ಅವರು ಫಾರೆಸ್ಟ್ರು ಹಾಕಿದ್ದು ಬೋರ್ಡುಗಳನ್ನು, ಕಾಡು ಬೆಳೆಸಿ ನಾಡು ಉಳಿಸಿ, ಇದೇ ಕಾಡು ಅಂದರೆ ನೀರು, ನೀರು ಅಂದರೆ ಅನ್ನ, ಅನ್ನ ಅಂದರೆ ಪ್ರಾಣ, ಹಿಂಗೆಲ್ಲ ಅವಾಗೆಲ್ಲ ಕಾಡಿನಾಗಿದ್ದವು ನೋಡಿದ್ದು ಕನಸಿಟ್ಕೊಂಡು ಇಲ್ಲಿ ಸುಮಾರು ಒಂದು ಐದು ಸಾವಿರ ಎರಡೂವರೆ ಸಾವಿರ ಸಾಗವಾನಿ ಮರಗಳು ಹಾಕಿದ್ದೀನಿ ಸರ್. ಅದರಲ್ಲಿ ಒಂದು ಐದು ಒಂದು ಐದುನೂರು ಮರ ಕೊಡ್ಲಿಕ್ಕೆ ಬಂದಿದ್ದಾವೆ ಸರ. ಸುಮಾರು ಇವತ್ತು ಕೊಟ್ಟರು ಒಂದು ಕೋಟಿ ರೂಪಾಯಿ ರೊಕ್ಕಿನ ಮರಗಳು ಅದಾವೆ ಸರ್. ಅದೊಂದೆಲ್ಲ ನನಗೊಂದು ಸಮಾಧಾನ.
ಕುರಿ ಕಾಯ್ತಾ ಕೃಷಿ ಆರಂಭಿಸಿದ ಮುತ್ತಣ್ಣ ವರ್ಷಕ್ಕೆ ಒಂದು ಕೋಟಿ ಲಾಭ ಗಳಿಸ್ತಿದ್ದಾರೆ. ಮುತ್ತಣ್ಣನವರ ಈ ಸಾಧನೆಯನ್ನ ಗುರುತಿಸಿ ಪ್ರಧಾನಿ ನರೇಂದ್ರ ಮೋದಿಯವರೇ ಕರೆಸಿಕೊಂಡು ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ಧಾರವಾಡ ಕೃಷಿ ವಿಶ್ವವಿದ್ಯಾನಿಲಯದ ಶ್ರೇಷ್ಠ ಕೃಷಿಕ, ಸುಕೋ ಬ್ಯಾಂಕ್ ನೀಡುವ ಸುಕೃತ ಪ್ರಶಸ್ತಿ ಸೇರಿದಂತೆ ನೂರಾರು ಪ್ರಶಸ್ತಿಗಳು ಮುತ್ತಣ್ಣ ಪೂಜಾರವರ ಮುಡಿಗೇರಿವೆ. ಇಷ್ಟೆಲ್ಲ ಸಾಧನೆ ಮಾಡಿದ್ರೂ ಮುತ್ತಣ್ಣ ಆಗ ಹೇಗಿದ್ರೋ ಈಗಲೂ ಹಾಗೆಯೇ ಇದ್ದಾರೆ. ಇನ್ನು ಮುತ್ತಣ್ಣನವರದ್ದು ಸಂಪೂರ್ಣ ಸಾವಯವ ಕೃಷಿ. ಒಂದೇ ಒಂದು ಹಿಡಿ ಗೊಬ್ಬರವನ್ನ ಬಳಸೋದಿಲ್ಲ, ಕೀಟನಾಶಕ ಉಪಯೋಗಿಸೋದಿಲ್ಲ. ಕೈಯಲ್ಲಿ ಕೋಲ್ ಹಿಡಿದು ಕುರಿ ಕಾಯಲು ಶುರು ಮಾಡಿದ ಮುತ್ತಣ್ಣ ಪೂಜಾರ್ ಇಂದು ಕೃಷಿ ಕ್ಷೇತ್ರದಲ್ಲಿ ಕೋಟಿ ಕೋಟಿ ಆದಾಯ ಗಳಿಸ್ತಿದ್ದಾರೆ. ಏನಾದರೂ ಸಾಧಿಸಬೇಕು ಅನ್ನೋ ಛಲ, ಭೂಮಿ ತಾಯಿಯ ಮೇಲಿನ ಪ್ರೀತಿ, ನಂಬಿಕೆ ಹಾಗೂ ಅವರ ಪರಿಶ್ರಮವೇ ಮುತ್ತಣ್ಣನವರನ್ನ ಇಷ್ಟೊಂದು ಎತ್ತರಕ್ಕೆ ಬೆಳೆಸಿದೆ. ಭೂಮಿಯ ಮೇಲೆ ಯಾರ್ ಬೇಕಾದ್ರೂ ಮೋಸ ಮಾಡ್ಬೋದು, ಆದ್ರೆ ಭೂಮಿ ತಾಯಿ ಮಾತ್ರ ಕೈ ಬಿಡೋದಿಲ್ಲ ಅನ್ನೋದಕ್ಕೆ ಮುತ್ತಣ್ಣನವರ ಜೀವನವೇ ಸಾಕ್ಷಿ. ಯಶಸ್ವಿ ಕೃಷಿಕ ಮುತ್ತಣ್ಣ ಪೂಜಾರವರ ಅಗಾಧ ಸಾಧನೆಗೆ ನಮ್ಮದೊಂದು ಸಲಾಂ.